ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಫೋರ್ ಟಕ್ಸ್ ಬ್ಲೌಸಿನ ಟಕ್ಸ್ ಮಾರ್ಕಿಂಗ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ನೋಡಿ, ಮೊದಲೇ ಹಿಂಭಾಗ ತೊಗೊಂಡಿದ್ದೀನಿ. ಇದು ಭುಜದ ಇದು ಮಧ್ಯಭಾಗಕ್ಕೆ ಸರಿ ನೋಡಿ ಹೀಗೆ ಮಡಚ್ಕೊಂಡು ಗೆ ಗುರ್ತ ಮಾಡಿಕೊಂಡೆ. ಕೈಯಿಂದ ಹೀಗೆ ಮಾಡ್ರೆ ನೋಡಿ ಗೆರೆ ಬರುತ್ತೆ. ಅಲ್ಲಿ ಕೆಳಗಿಂದ ನಾಲ್ಕೂವರೆ ಇಂಚಿಗೆ ಒಂದು ಸ್ಟ್ರೇಟ್ ಲೈನ್ ಹೇಳ್ಕೊಳ್ತೀನಿ. ನೋಡಿ, ನಾಲ್ಕೂವರೆ ಇಂಚಿಗೆ. ಹಾಗೆ ಲೈನಿನ ಆ ಕಡೆ ಈ ಕಡೆ ಎರಡು ಕಡೆ ಅರ್ಧ ಅರ್ಧ ಇಂಚಿಗೆ ಗುರ್ತ ಮಾಡಿಕೊಂಡು ಮೇಲಿನ ಪಾಯಿಂಟಿಂದ ಮತ್ತೆ ಗೆರೆ ಎಳ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಅರ್ಧ ಅರ್ಧ ಇಂಚಿಗೆ ಗುರ್ತು ಹಾಕ್ಕೊಂಡು ಅದು ಮೇಲಿಂದ ಏನು ಪಾಯಿಂಟ್ ಇದೆಯಲ್ಲ ಅದು ಮತ್ತೆ ಕೆಳಗೆ ಗುರ್ತು ಹಾಕ್ಕೊಂಡಿದ್ದು ಜಾಯಿನ್ ಮಾಡ್ತೀನಿ. ಹೀಗೆ ಬೆನ್ನಿನ ನೋಡಿ ಇನ್ನೊಂದು ಕಡೆಯೂ ಗುರ್ತು ಹಾಕ್ಕೊಳ್ತೀನಿ. ನೋಡಿ, ಹೀಗೆ ಈ ಥರನೇ ಇನ್ನೊಂದು ಕಡೆಯೂ ಗುರ್ತು ಹಾಕ್ಕೋಬೇಕು. ಸೇಮ್ ನಾಲ್ಕೂವರೆ ಇಂಚಿನ ನೋಡಿ, ಎರಡು ಕಡೆ ಗುರ್ತು ಎಳೆದಾಯಿತು. ಈಗ ಇದನ್ನು ಪಕ್ಕಕ್ಕಿಡ್ತೀನಿ. ಈಗ ಮುಂಭಾಗದ ಟಕ್ಸು ನೋಡೋಣ. ನೋಡಿ, ಕಾಜಿನ ಪಟ್ಟಿ ಹುಕ್ಕಿನ ಪಟ್ಟಿ ಬರುತ್ತಲ್ಲ, ಐ ಪಟ್ಟಿ ಅಂತಾರಲ್ಲ, ಆ ಕಡೆಯಿಂದ ಮೂರುವರೆ ಇಂಚಿಗೆ ಒಂದು ಗುರ್ತ ಮಾಡ್ಕೊಡ್ತೀನಿ. ನೋಡಿ, ಗುರ್ತ ಮಾಡಿಕೊಂಡು ಕೆಳಗಿಂದ ಎರಡೂವರೆ ಇಂಚಿಗೆ ಮೇಲೆ ಒಂದು ಗೆರೆ ಎಳ್ಕೊತೀನಿ. ನಾ ಯಾವಾಗೂ ಎರಡೂವರೆ ಇಂಚೆ ತಗೊಳ್ಳೋದು, ಒಬ್ಬೊಬ್ಬರು ಸ್ವಲ್ಪ ಹೆಚ್ಚು ಕಮ್ಮಿ ತಗೋತಾರೆ. ಇದು ಒಂದು ಗೆರೆ ಎಳ್ಕೊಂಡು ಈ ಗೆರೆಯ ಆ ಕಡೆ ಈ ಕಡೆ ಒಂದೊಂದು ಇಂಚಿಗೆ ಗುರ್ತ ಮಾಡಿಕೊಂಡು ಮತ್ತೆ ಮೇಲಿನ ಪಾಯಿಂಟಿಂದ ಗೆರೆ ಎಳ್ಕೊಂಡು ಬರ್ತೀನಿ, ಅದು ಜಾಯಿನ್ ಮಾಡ್ತೀನಿ. ನೋಡಿ, ಹೀಗೆ ಎರಡು ಕಡೆ ಮಾಡ್ತೀನಿ. ಇದು ನೋಡಿ, ಹೀಗೆ ನಾವು ಮಡಚಿ ಸೈಡಿನ ಗೆರೆ ಒಂದೊಂದು ಇಂಚಿದಿಂದ ಹೊಲಿದು ನೋಡಿ ಟಕ್ಸು ರೆಡಿ ಆಗುತ್ತೆ. ಈಗ ನಾನು ಮೇಲಿನಿಂದ ಭುಜದ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅಲ್ಲಿಂದ ಒಂಬತ್ತೂವರೆ ಇಂಚು ಕೆಳಗೆ ಒಂದು ಪಾಯಿಂಟು ಗುರ್ತ ಮಾಡ್ಕೋತೀನಿ.
ನೋಡಿ, ಅದು ಸರಿ ನಾವು ಕೆಳಗೇನು ಎರಡೂವರೆ ಇಂಚು ಎದ್ದಿದ್ದೇವಲ್ಲ ಆ ಪಾಯಿಂಟಿನ ಮೇಲೆ ಬರುತ್ತೆ ಅದೇ ಲೈನಲ್ಲಿ. ಅಲ್ಲಿಂದ ನೋಡಿ ಕಾಜು ಹುಕ್ಕು ಮಾಡ್ತೀವಲ್ಲ ಆ ಕಡೆ ಬ್ಲೌಸಿನ ಒಳ ಕಡೆ ಒಂದು ಇಂಚಿಗೆ ಒಂದು ಪಾಯಿಂಟ್ ಇದು ಮಾಡಿಕೊಂಡು ಆ ಸೈಡಿನ ಟಕ್ಸಿಗೆ ಗೆರೆ ಎಳ್ಕೊತೀನಿ. ನೋಡಿ, ಒಂದು ಸ್ಟ್ರೇಟ್ ಲೈನ್ ಎಳ್ಕೊಂಡೆ. ಅದ್ರ ಪಕ್ಕ ಕಾಲು ಕಾಲು ಇಂಚಿಗೆ ಎರಡೂ ಕಡೆ ಗುರ್ತ ಮಾಡಿಕೊಂಡು ಮೇಲಿನ ಪಾಯಿಂಟಿಂದ ಜಾ ಗೆರೆ ಎಳೆದು ಜಾಯಿನ್ ಮಾಡ್ಕೋತೀನಿ. ನೋಡಿ, ಹೀಗೆ ಜಾಯಿನ್ ಮಾಡಿ ಗೆರೆ ಎಳ್ಕೊತೀನಿ. ಇಲ್ಲಿಗೆ ಒಂದು ಟಕ್ಸ್ ರೆಡಿ ಆಯಿತು. ಹಾಗೆ ಏನು ಮೇಲೆ ಒಂಬತ್ತುವರೆ ಇಂಚಿಗೆ ಒಂದು ಗು ಇಂದ ಕೆಳಗೆ ಒಂದು ಪಾಯಿಂಟ್ ಗುರ್ತ ಮಾಡ್ಕೊಂಡಿವಲ್ಲ ಮಧ್ಯಬಿಂದು, ಅಲ್ಲಿಂದ ಒಂದೂವರೆ ಇಂಚಿಗೆ ಈ ಈ ಕಡೆ ನಮ್ಮ ಸೈಡಿನ ಕಡೆ ಒಂದು ಪಾಯಿಂಟ್ ಗುರ್ತು ಹಾಕ್ಕೋತೀನಿ. ಬ್ಲೌಸಿನ ಸೈಡ್ ಬರುತ್ತಲ್ಲ ಆ ಕಡೆ ಗುರ್ತು ಹಾಕ್ಕೊಂಡು ಉದ್ದಕ್ಕೂ ಗೆರೆ ಎಳ್ಕೊಬರ್ತೀನಿ. ಈ ಗೆರೆ ಸ್ವಲ್ಪ ನಾವು ನೋಡಿ ಸ್ವಲ್ಪ ವಾರೆ ತಗೋಬೇಕು. ಇಲ್ಲಿ ಸ್ಟ್ರೇಟ್ ಗೆರೆ ಅಲ್ಲ, ಸ್ವಲ್ಪ ಕೆಳಗಡೆ ಬಗ್ಗಿಸಿ ತಗೋಬೇಕು. ತಗೊಂಡು ಎರಡೂ ಕಡೆ ಅನ್ಮಾಸ್ ಕಾಲು ಕಾಲು ಇಂಚಿಗೆ ಕಾಲು ಇಂಚ ಒಂಚೂರು ಕಮ್ಮಿ ಆದರೂ ನಡೆಯುತ್ತೆ. ಎರಡು ಗೆರೆಗೆ ಒಂದು ಎರಡೂ ಕಡೆ ಲೈನ್ ಎಳ್ಕೊತೀನಿ. ಕಾಲು ಇಂಚಿಗೂ ಕಮ್ಮಿ ಇದ್ದರೂ ನಡೆಯುತ್ತೆ, ಎರಡು ಪಾಯಿಂಟ್ ಇಟ್ಕೊಂಡ್ರೂ ಸಾಕು. ಈಗ ಮೂರು ಟಕ್ಸ್ ರೆಡಿ ಆಯಿತು. ಈಗ ಈ ಮೂರು ಟಕ್ಸಿನ ಪಾಯಿಂಟನ್ನು ಕೂಡಿಸಿ ಒಂದು ಸರ್ಕಲ್ ಎಳ್ಕೊತೀನಿ. ನೋಡಿ, ಹೀಗೆ ಹೀಗೆ ಮೂರು ಪಾಯಿಂಟ್ ಜಾಯಿನ್ ಮಾಡ್ತಾ ಒಂದು ಸರ್ಕಲ್ ಎಳ್ಕೊಂಡು ಬರ್ತೀನಿ. ಈಗ ನಾವು ಸೈಡಿನ ಎಂಟಕ್ಸ್ ತೆಗೆದುಕೊಂಡಿವಲ್ಲ ಆ ಪಾಯಿಂಟಿಂದ ಸರ್ಕಲ್ ಮೇಲೆ ಒಂದೂವರೆ ಇಂಚಿಗೆ ನೋಡಿ ಬಗಲು ಕಡೆ ಒಂದು ಗುರ್ತ ಮಾಡ್ಕೋತೀನಿ. ಮೇಲ್ಗಡೆ ಒಂದೂವರೆ ಇಂಚಿಗೆ ಮೇಲ್ಗಡೆ ಒಂದು ಮಾಡಿಕೊಂಡು ಇದು ಲಾಸ್ಟು ಬಗಲಿನ ಹತ್ರ ಒಂದು ಟಕ್ಸ್ ಬರುತ್ತಲ್ಲ ಆ ಟಕ್ಸಿಗೆ ಲೈನ್ ಎಳ್ಕೊತೀನಿ. ನೋಡಿ, ಈ ಲೈನು ಕೆಳಗೆ ಒಂದು ಒಂದು ಇಂಚಿನ ಟಕ್ಸ್ ತೆಗೆದ್ವಲ್ಲ ಆ ಲೈನಿಗೆ ಆ ಲೈನ್ ಆಗಬೇಕಂತಾರೆ. ನೋಡಿ, ಸೇಮ್ ಹಾಗೆ ಬಂತು. ಈಗ ಆ ಕಡೆ ಈ ಕಡೆ ಕಾ ಅರ್ಧ ಇಂಚಿಗೂ ಚೂರು ಕಮ್ಮಿಗೆ ಗೆರೆ ಎಳ್ಕೊತೀನಿ ಟಕ್ಸಿಂದು. ಇಲ್ಲಿಗೆ ನಾಲ್ಕು ಟಕ್ಸು ರೆಡಿ ಆಯಿತು.
ನೋಡಿ, ಇದು ಒಂದು ಭಾಗ ಆಯಿತು. ಇನ್ನೊಂದು ಭಾಗನ ನಾವು ಇದ್ರ ಮೇಲೆ ಇಟ್ಕೊಂಡು ನೋಡಿ ಪ್ರೆಸ್ ಮಾಡಿದರೆ ಇನ್ನೊಂದು ಕಡೆದಕ್ಕೂ ಮಾರ್ಕ್ ಬರುತ್ತೆ, ಶ್ಯಾಡೋ ಬ ಬೀಳುತ್ತೆ ನೋಡಿ. ಅದರದ್ದು ಅಂದರೆ ಏನು ಹೇಳ್ತಾರೆ ಅದಕ್ಕೆ, ನ್ಯಾಸ್ಲೆಯಾಗಿ ಗುರ್ತ ಬರುತ್ತೆ. ಆ ಪಾಯಿಂಟ ನಾವು ಗುರ್ ಪಾಯಿಂಟಿಗೆ ಗುರ್ತ ಮಾಡಿಕೊಂಡು ಗೆರೆ ಎಳ್ಕೊಂಡ್ರೆ ಆಯಿತು. ನೋಡಿ, ನಾ ಮಾಡೋದು ಹೀಗೆ ಒಂದೊಂದು ಬಟ್ಟೆ ಮೇಲೆ ನೀಟಾಗಿ ಈಗ ಇದು ರುಬಿಯ ಬಟ್ಟೆ ಹೀಗಿದ್ದೆಲ್ಲ ಇರ್ತಲ್ಲ, ಪ್ಲೇನ್ ಬಟ್ಟೆ, ಅದ್ರ ಮೇಲೆ ಕರೆಕ್ಟು ಗೆರೆ ಮೂಡುತ್ತೆ. ಇದರಲ್ಲಿ ಸ್ವಲ್ಪ ಮೂಡಿದೆ ಕಾಣಿಸುತ್ತೆ ನೋಡಿ. ಅದೇ ಇನ್ನೊಮ್ಮೆ ನಾನು ಗುರ್ತು ಹಾಕ್ಕೊಂಡು ಗೆರೆ ಎಳ್ಕೊಬಿಡ್ತೀನಿ. ನೋಡಿ, ಎಷ್ಟು ಬೇಗ ಆರಾಮಾಗಿ ಫೋರ್ ಟಕ್ಸ್ ಬ್ಲೌಸಿನ ಟಕ್ಸ್ ಮಾರ್ಕಿಂಗ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಲಿಯೋದು ತೋರಿಸ್ಕೊಡ್ತೇನೆ. ಬಾಯ್.